NAYANA BHARGAVA NEWS ಮುಖ್ಯಾಂಶಗಳು. ಶೃಂಗಾರಗೌಡರು ಹಾಗೂ ನಾರಾಯಣ ಸ್ವಾಮಿ ಅವರನ್ನ ಮರೆಯಲಾರೆ ಸತೀಶ್ ಕುಮಾರ್ ಓಸ್ವಾಲ್. ಮಹಾಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಸೇವಾ ಸಂಘದಿಂದ ಸಾಧಕರಿಗೆ ಸನ್ಮಾನ. ವಾರ್ತೆಗಳ ವಿವರ. ನನಗೆ ಬ್ಯಾಂಕಿನ ವ್ಯವಹಾರದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಕರೆತಂದವರು ದಿವಂಗತರಾದ ಶೃಂಗಾರಗೌಡರು ಹಾಗೂ ನಾರಾಯಣಸ್ವಾಮಿ ಅವರು. ಅವರನ್ನು ನಾನು ನನ್ನ ಪ್ರಾಣ ಇರುವವರೆಗೆ ಮರೆಯುವುದಿಲ್ಲವೆಂದು ಮುದ್ದೇಬಿಹಾಳ the Karnataka cooperative bank ನಿಕಟಪೂರ್ವ ಅಧ್ಯಕ್ಷ ಹಾಲಿ ನಿರ್ದೇಶಕ ಸತೀಶ್ ಕುಮಾರ್ ಓಸ್ವಾಲ್ ಹೇಳಿದರು. ಶನಿವಾರ ಪಟ್ಟಣದ ಹೇಮರೆಡ್ಡಿ ಮಲ್ಲಮ್ಮ ಮಂಗಲ ಕಾರ್ಯಾಲಯದಲ್ಲಿ ಮಹಾಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಸೇವಾ ಸಂಘದಿಂದ ಕರ್ನಾಟಕ ಬ್ಯಾಂಕ್ ಚುನಾವಣೆಯಲ್ಲಿ ವಿಜೇತರಾದ ಅಧಿಕಾರವನ್ನು ವಹಿಸಿಕೊಂಡ ನೂತನ ಅಧ್ಯಕ್ಷ, ಉಪಾಧ್ಯಕ್ಷ, ನಿರ್ದೇಶಕರಿಗೆ ಸನ್ಮಾನ ಸಮಾರಂಭದಲ್ಲಿ ಸನ್ಮಾನವನ್ನು ಸ್ವೀಕರಿಸಿ ಸನ್ಮಾನಿತರ ಪರವಾಗಿ ಮಾತನಾಡಿದ ಅವರು, ಕಳೆದ ಹತ್ತು ವರ್ಷ ಬ್ಯಾಂಕ್ನ ಅಧ್ಯಕ್ಷನಾಗಿ ಕೆಲಸವನ್ನ ಮಾಡಿದ್ದೇನೆ. ಸ್ವರ್ಗದಿಂದ ಶೃಂಗಾರಗೌಡರು ಹಾಗೂ ನಾರಾಯಣಸ್ವಾಮಿ ಅವರು ಆಶೀರ್ವಾದ ಮಾಡಿದ್ದಾರೆ. ಇಂದು ನಮ್ಮ ಪ್ಯಾನೆಲ್ ವಿಜೇತರಾದ ಮೇಲೆ ಪಟ್ಟಣದ ಪ್ರತಿಯೊಂದು ಬಡಾವಣೆಯಲ್ಲಿ ಜನರು ನಮ್ಮ ಬ್ಯಾಂಕ್, ನಮ್ಮ ಪ್ಯಾನೆಲ್ನವರು ಗೆದ್ದಿದ್ದಾರೆ ಎಂದು ನಮ್ಮನ್ನು ಕರೆದು ಸನ್ಮಾನಿಸುತ್ತಿದ್ದಾರೆ. ಅವರ ಅಗಾಧವಾದ ಪ್ರೀತಿ ವಿಶ್ವಾಸಕ್ಕೆ ನಾವು ಚಿರಋಣಿ. ನಾವು ಅವರಿಗೆ ಸನ್ಮಾನಿಸಿ ಗೌರವಿಸಬೇಕಿದೆ ಎಂದರು.
ಶೃಂಗಾರಗೌಡ್ರೆ ಇದ್ದು ನಮಗೆ ಸನ್ಮಾನ ಮಾಡ್ಯಾರ ಅಂತ ಅಭಿಮಾನ ನಮಗೆ ಬಂದೈತಿ. ನಾವು ಇವತ್ತಿಗಾದ್ರೂ ಮಾಡಿದವ್ರಿಗೆ ನೆನೆಸ್ಬೇಕಾಗಿದ್ದು ನಮ್ಮ ಕರ್ತವ್ಯ. ಇದು ನಮ್ಮ ನಾನಿರೋ ಮಟ್ಟ ಅಂತೂ ನಾ ಇದನ್ನ ಹೇಳ್ಕೊತೆ ಹೋಗುವ. ನನಗೆ ಶೃಂಗಾರಗೌಡರು ನಾರಾಯಣಸ್ವಾಮಿ ಅವರು ಈ ವೇದಿಕೆ, ಈ ಪ್ರಸಂಗ ಇಲ್ಲಿ ತಂದು ಕುಂದಿರ್ಸ್ಯಾರ ಅಂತ ಹೇಳ್ಕೊತ ಹೋಗುವ. ಅವರು ಕರ್ಕೊಂಬಂದು ನನಗೆ ಈ ಬ್ಯಾಂಕ್ ವ್ಯವಸ್ಥೆ, ಸಾರ್ವಜನಿಕ ವ್ಯವಸ್ಥೆ ಒಳಗೆ ಕರ್ಕೊಂಬಂದ್ರು. ಅವ್ರ ಮಾರ್ಗದರ್ಶನದಲ್ಲಿ ನಾನು ನಡೆದೆ. ಹತ್ತು ವರ್ಷ ನನಗೆ ಅಧಿಕಾರ ಕೊಟ್ಟರು. ಅವ್ರ ಮ್ಯಾಗಿದ್ರು ಒಂದ್ ರೀತಿಯಿಂದ ನಮಗೆ ಆಶೀರ್ವಾದ ಮಾಡ್ತಾ ಇರೋ, ಏನಪ್ಪ ಸಾಕು ಇಂಥ ಒಬ್ಬ ಇದ್ದ, ನಾನು ಅವ್ರ ಮ್ಯಾಗ ಅವ್ರ ಮ್ಯಾಗ ಕುಂತ್ರು ನಾವು ಆಡಳಿತ ಮಾಡಿದ್ದು ಅವ್ರು ತೃಪ್ತಿ ತರಂಗ ಆಡಳಿತ ಮಾಡಿದಂತ ನನ್ನ ಮನಸ್ಸಿಗೆ ನೆಮ್ಮದಿ ಇದೆ. ಒಂದು ಏನೇ ಪ್ರಸಂಗ ಬಂದ್ರು ಮಧ್ಯೆ ಒಳದಾಗ ಯಾವುದೇ ಕಾರ್ಯಕ್ರಮಗಳಾಗಬೇಕಾದ್ರೂ ಒಂದ್ ನೆನೆಸ್ಬೇಕಾದ್ರೆ ಈ ಮಂಗಲ ಕಾರ್ಯಾಲಯ, ಈ ಹೇಮರೆಡ್ಡಿ ದೇವಸ್ಥಾನ ಬಹಳ ಮಂದಿ ಸಹಕಾರ ಸಹಯೋಗ ಎಲ್ಲ ಐತಿ. ಆದ್ರೆ ಮುಂದಾಳತ್ವ ವಹಿಸ್ಕೊಂಡು ಮಾಡಿದವರು ಶೃಂಗಾರಗೌಡ ಪಾಟೀಲ್ ರೇ. ಒಂದು ಆಗಲೇ ನಾವು ಮಾತನಾಡೋದಂದ್ರು ಕರ್ನಾಟಕ ಬ್ಯಾಂಕಿನ ನಿರ್ದೇಶಕರು ಅಧ್ಯಕ್ಷರಾಗಿ ಆರಿಸಿ ಬಂದಾರ ಅಂದ್ಮೇಲೆ ಎಷ್ಟೊಂದು ಜನರ ಪ್ರೀತಿ ಅಂದ್ರ ನನಗೂ ಅದು ಅಗಾಧ ಆಗಿಬಿಟ್ಟೈತಿ.
ಹೆಂಗಾಗಿತ್ತಂದ್ರೆ ಪ್ರತಿಯೊಂದು ವಾರ್ಡ್ನಾಗ ಹೋದ್ರ ಒಂದ್ ನಲ್ವತ್ತೈವತ್ತು ಜನ ಬರೋರು, ಇಲ್ರಿ ಬ್ಯಾಂಕ್ ಅದ ನಮ್ಮದು, ನಮ್ಮ ಬ್ಯಾಂಕು, ನಮ್ಮ ಬ್ಯಾಂಕಿಗೆ ನೀವೆಲ್ಲ ನಿಂತೀರಿ, ನಮ್ಮ ಪೆನಲ್ ನಿಮ್ದು ಅಭಿಮಾನ ಐತಿ, ಅವರೇ ನಿಂತು ಓಡಾಡಿ ಇಲೆಕ್ಷನ್ ಮಾಡಿ ನಮಗೆಲ್ಲ ಆರಿಸ್ತಂದಾರ. ಖರೆ ಅಂದ್ರೆ ನಾವೇ ಅವ್ರಿಗೆ ಓಡಿ ಓಡಿ ಹೋಗಿ ಸನ್ಮಾನ ಮಾಡ್ಬೇಕು, ಇದು ನಮ್ಮ ಕರ್ತವ್ಯ ಅನಿಸ್ತೈತಿ. ಈಗ ಈಗ ನೋಡಿದೇವಂದ್ರ ನಾವೇ ಪ್ರತಿಯೊಂದು ಇಪ್ಪತ್ತೆಂಟು ವಾರ್ಡಿಗೆ ಹೋಗಿ ಆ ಓಣ್ಯಾಗಿದ್ದವ್ರು ಐವತ್ತು ಮಂದಿ ಕೂಡಿ ಸನ್ಮಾನ ಮಾಡ್ಬೇಕಾಗಿ ನಮ್ಮ ಕರ್ತವ್ಯ. ಆದ್ರ ಅವರೇ ಎಲ್ಲಾರು ಕರ್ಕೊಂಬಂದು ನಮ್ಗೆ ಸನ್ಮಾನ ಮಾಡಕತ್ತಾರ. ಇದು ನಮ್ಮದು ಪ್ರೀತಿ, ಅವ್ರ ಪ್ರೀತಿಗೆ ನಾವು ಎಷ್ಟೊಂದು ಋಣಿ ಅದೀವಿ ಅಂದ್ರ ಅದು ತೀರಿಸ್ಲಾರ್ದಂಗ ಆಗ್ಲಾರ್ದಂತ ಪ್ರೀತಿ. ಒಂದು ಅಧಿಕಾರದಾಗ ಅಧಿಕಾರ ಸಿಗ್ತೈತಿ, ಅಧ್ಯಕ್ಷ ಸ್ಥಾನ ಏರ್ತೀವಿ, ಏರಿಂದ ಒಂದು ಎಂಡ್ ಅಂತ ಇರುದಲ್ಲ, ಒಂದು ಅಂತ್ಯ ಇರುದ, ಒಂದು ಶಿಖರ ಹತ್ತರ ತುತ್ತು ತುದಿ ಮುಟ್ಟಿದ ಕೂಡ ಮುಗೀತಲ್ಲ. ಆದ್ರ ಅಧಿಕಾರ ಮಾಡಿದಂತ ದಿವಸಗಳು, ಎಷ್ಟು ದಿವಸ ಅಧಿಕಾರ ಮಾಡಿದಿ, ಆ ಅಧಿಕಾರ ಮಾಡಿದ ದಿನಗಳಲ್ಲಿ ನೀವು ಹೆಂಗ್ ಅಧಿಕಾರ ಮಾಡಿದ್ರಿ ಅನ್ನೋದನ್ನು ಜೀವನ ಪರ್ಯಂತ ಸಮಾಜ ನೆನೆಸಂಗ ಅಧಿಕಾರ ಮಾಡಬೇಕು. ಒಂದು ಅಧಿಕಾರದಾಗ ಅಧಿಕಾರ ಸಿಗ್ತೈತಿ, ಅಧ್ಯಕ್ಷ ಸ್ಥಾನ ಏರ್ತೀವಿ, ಏರಿಂದ ಒಂದು ಎಂಡ್ ಅಂತ ಇರುದಲ್ಲ, ಒಂದು ಅಂತ್ಯ ಇರುದ, ಒಂದು ಶಿಖರ ಹತ್ತರ ತುತ್ತು ತುದಿ ಮುಟ್ಟಿದ ಕೂಡ ಮುಗೀತಲ್ಲ. ಆದ್ರ ಅಧಿಕಾರ ಮಾಡಿದಂತ ದಿವಸಗಳು, ಎಷ್ಟು ದಿವಸ ಅಧಿಕಾರ ಮಾಡಿದಿ, ಆ ಅಧಿಕಾರ ಮಾಡಿದ ದಿನಗಳಲ್ಲಿ ನೀವು ಹೆಂಗ್ ಅಧಿಕಾರ ಮಾಡಿದ್ರಿ ಅನ್ನೋದನ್ನು ಜೀವನ ಪರ್ಯಂತ ಸಮಾಜ ನೆನೆಸಂಗ ಅಧಿಕಾರ ಮಾಡಬೇಕು.
ತಾಲೂಕು ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಮಾತನಾಡಿ, ದಿವಂಗತ ಶೃಂಗಾರಗೌಡರು ಜೀವಂತ ಇದ್ದಾಗ ಕಾಮರಾಜ್ ಬಿರಾದಾರ್ ಹೆಸರಿತ್ತು, ಈಗ ಅವರಿಲ್ಲ, ನನ್ನ ಹೆಸರು ಸಹ ಇಲ್ಲ. ಅವರು ಅವರೊಂದಿಗೆ ವೈಯಕ್ತಿಕವಾಗಿ ಯಾವ ದ್ವೇಷ ಇರಲಿಲ್ಲ. ತುಂಬಾ ಜನರು ಹಾಗೆ ತಿಳಿದಿದ್ದಾರೆ. ಅವರ ಕುಟುಂಬದೊಂದಿಗೆ ಒಳ್ಳೆಯ ಬಾಂಧವ್ಯ ನಮ್ಮ ಕುಟುಂಬದೊಂದಿಗೆ ಇತ್ತು. ಶೃಂಗಾರಗೌಡರು ರಾಜ್ಯವೇ ತಿರುಗಿ ನೋಡುವಂತೆ ಪಟ್ಟಣದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಿದ್ದಾರೆ ಎಂದು ಅವರನ್ನ ಸ್ಮರಿಸಿದರು.
ಶೃಂಗಾರಗೌಡರು ಇದ್ದಾಗ ಕಾಮರಾಜ್ ಅನ್ನುವಂಥ ಹೆಸರು ಇತ್ತು, ಶೃಂಗಾರಗೌಡರು ಇಲ್ಲ ಅಂದ್ರೆ ಕಾಮರಾಜನ ಹೆಸರಿಲ್ಲ ಅನ್ನೋ ಮಾತನ್ನ ನಾ ಹೇಳಕ್ ಇಚ್ಛೆ ಪಡ್ತೇನೆ. ನಮಗ ಅವರಿಗೆ ಯಾವುದೇ ವೈಯಕ್ತಿಕ ದ್ವೇಷ ಆಗಲಿ ಏನು ಇದ್ದಿದ್ದಿಲ್ಲ. ಜನರಿಗೆ ಏನು ಕಲ್ಪನೆ ಇತ್ತು, ಅವರಿಗೆ ನಮಗೆ ವೈಯಕ್ತಿಕ ಏನೋ ದ್ವೇಷ ಐತೆ ದ್ವೇಷ ಐತೆ ಅಂತ ಕಲ್ಪನೆ ಇತ್ತು. ರಾಜಕಾರಣ ಬಂದಾಗ ಕೆಲವಷ್ಟು ವಿಷಯಗಳೊಳಗೆ ಅವ್ರಿಗೆ ನಮ್ಗೆ ಹೊಂದಾಣಿಕೆ ಇರ್ತಿದ್ದಿಲ್ಲ ಬಿಟ್ರ, ಈಗ ಅಕ್ಕರ್ ಇಲ್ಲ ಕುಂತಾರ ಯಾರು ಅವ್ರ ನನ್ನ ಸಾವುಕಾರ ಅಂತ ಕರೆಯೋರೊಳಗೆ ನಮ್ಮ ಮನೆಯೊಳಗೆ ಬಿಟ್ರಪ್ಪ ಅಂದ್ರೆ ಯಾರಾದ್ರೂ ಕರಿತಿದ್ರ ಅಂದ್ರೆ ಶಾಂತಕರ್ ಕರಿತಿದ್ರು. ನಮ್ಮ ಮನ್ಯಾಗ ನಮ್ಮ ತಂದೆ ನಮ್ಮ ತಾತ ಕರಿತಿದ್ರು, ಆ ಹೆಸರು ಯಾರಾದ್ರೂ ಕರಿತಿದ್ರಪ್ಪ ಅಂದ್ರೆ ಶಾಂತಕರ್ ಕರಿತಿದ್ರು. ಅದಕ್ಕೆ ಅಷ್ಟು ಅನ್ಯೋನ್ಯವಾದಂತಹ ಸಂಬಂಧವನ್ನು ಹೊಂದಿರುವಂತಹ ಕುಟುಂಬ ನಮ್ದು. ಹಾಗಾಗಿ ಶೃಂಗಾರಗೌಡರು ಗತಿಸಿದ ನಂತರ ನಮ್ಮ ಹೆಸರಿಗೆ ನಶಿಸಿತು ಅನ್ನೋ ಮಾತನ್ನು ಸಹ ಹೇಳಕ್ ಇಷ್ಟಪಡ್ತೀನಿ ನಾನು. ಅದೇ ರೀತಿಯಾಗಿ ಈಗ ಅವರು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆಗಿ ಈ ಭಾಗದಲ್ಲಿ ಬಹಳಷ್ಟು ಹೆಸರುಗಳನ್ನ ರಾಜ್ಯವೇ ತಿರುಗಿ ನೋಡಿರುವಂತ ಕೆಲಸವನ್ನ ಯಾರಾದ್ರೂ ಮಾಡಿದ್ದಿದ್ರಪ್ಪ ಅಂತಂದ್ರ ಅದ್ರ ಶೃಂಗಾರಗೌಡರು ಪಾಟೀಲರು ಮಾಡಿದ್ರು ಅನ್ನುವಂತ ಮಾತನ್ನ ಹೇಳಕ್ ನಾ ಇಚ್ಛೆ ಪಡ್ತೇನೆ. ಅದೇ ರೀತಿಯಾಗಿ ಕಡಿಯಡಪ್ಪನವರು ಮಾಡಿದ್ರು, ಎಂ ಬಿ ನವಗಿ ಕಾಕರು ಸಹ ಮಾಡಿದ್ರು. ಅದೇ ನಿಟ್ಟಿನಲ್ಲಿ ಮುಂಬರುವ ದಿನಮಾನಗಳಲ್ಲಿ ಈಗ ನಮ್ಮ ಸನ್ಮಾನ ಮಾಡುವಂತಹ ಸುರೇಶ್ ಗೌಡರು ಆದಿಯಾಗಿ ರುದ್ರಗೌಡರು, ಅದೇ ರೀತಿಯಾಗಿ ಬಹಳಷ್ಟು ಜನ ಸೇರಿ ನಮಗೆಲ್ಲ ಸನ್ಮಾನಿಸಿರುವುದಕ್ಕೆ ಅವರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ.
ಸಮಾಜ ಸೇವಕ ಉದ್ಯಮಿ ನೇತಾಜಿ ನೆಲವಡೆ, ಕಸಾಪ ನಿಕಟಪೂರ್ವ ಅಧ್ಯಕ್ಷ ಎಂಬಿ ನವದಗಿ, ಪ್ರೊಫೆಸರ್ ಶಂಕರಗೌಡ ಕರೇಕಲ್ ಮಾತನಾಡಿದರು.
ಬ್ಯಾಂಕಿಗೆ ಆಯ್ಕೆಯಾಗಿದ್ದಾರೆ ಅನ್ನೋದಕ್ಕಿಂತಲೂ ಆಯ್ಕೆಯಾದಂಥ ಮಹನೀಯರು ಎಷ್ಟೊಂದು ನಗರದ ಜನತೆಗೆ ಪ್ರೀತಿಗೆ ಪಾತ್ರರಾಗಿದ್ದಾರೆ ಅನ್ನುವಂಥ ವಿಷಯ ಗಂಭೀರವಾಗಿದೆ. ಅವರ ಅಧಿಕಾರಕ್ಕಾಗಿ ಸನ್ಮಾನವಲ್ಲ, ಅವರಲ್ಲಿರುವಂಥ ಮಾನವೀಯ ಮೌಲ್ಯಗಳು, ಅವರ ಜನರಿಗೆ ಪ್ರೀತಿ, ಅವರು ಜನರಿಗೆ ಕೊಡುತ್ತಿರುವಂಥ ಗೌರವ, ಇವೆಲ್ಲದರ ದ್ಯೋತಕವಾಗಿ ಇಂಥ ಬೃಹತ್ ಸಂಸ್ಥೆ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ಆಶೀರ್ವಾದದೊಂದಿಗೆ ಅವರಿಗೆ ಸನ್ಮಾನ ಮಾಡುತ್ತಾ ಇರುವುದು ಒಂದು ಶುಭ ಪ್ರಸಂಗ.
ಏನೇ ಬರಲಿ, ಅದು ಬ್ಯಾಂಕ್ ಅಂದ್ರೆ ನಂದು, ಇದು ನಮ್ಮ ಮನೆದು ಬ್ಯಾಂಕು, ಇದು ನನ್ನದು, ನಾ ಕಾಳಜಿಪೂರ್ವಕವಾಗಿ ಇದನ್ನು ಮಾಡಬೇಕು, ಇದೊಂದು ನನ್ನ ಜವಾಬ್ದಾರಿತವಾಗಿದೆ ಅಂತ ಹೇಳಿ ಪ್ರತಿಯೊಬ್ಬ ನಿರ್ದೇಶಕರು ಮನಸ್ಪೂರ್ವಕವಾಗಿ ಅದನ್ನ ಕೆಲಸ ಮಾಡ್ಕೊಂಡು ಬಂದಾರ. ಅದನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ಯಾವುದೇ ಒಂದು ಲೋನ್ ಕೊಡಿಸೋದಾಗ್ಲಿ, ಲೋನ್ ವಸೂಲು ಮಾಡೋದಾಗ್ಲಿ, ಕೊಡಿಸಿದಷ್ಟೇ ಜವಾಬ್ದಾರಿತವಾಗಿ ಕೊಡಿಸಿದಷ್ಟೇ ಜವಾಬ್ದಾರಿತವಾಗಿ ಲೋನನ್ನು ಸಹ ವಸೂಲು ಮಾಡಿದ್ದಾರೆ. ತಾವು ಯಾರ್ಯಾರಿಗೆ ಲೋನ್ ಕೊಡಿಸ್ತಾರ ಆ ಲಿಸ್ಟ್ ಅನ್ನು ಹಿಡ್ಕೊಂಡು ಏಪ್ರಿಲ್ದಾಗ ಬಂದು ಮ್ಯಾನೇಜರ್ ಕಡೆ ಬಂದು ಲಿಸ್ಟ್ ಅನ್ನು ತಗೊಂಡು ತಾವೇ ಫೋನ್ ಹಚ್ಚೋದು, ತಾವೇ ಕರ್ಸೋದು, ತಾವೇ ಮಾಡೋದು. ಕೆಲವು ಸಂದರ್ಭದಲ್ಲಿ ತಾವೇ ಕೈಯಲ್ಲಿ ಹಣವನ್ನು ಕೊಟ್ಟು ಸಹ ಬ್ಯಾಂಕಿನ ಯಾವುದೇ ಒಂದು ರಿಕವರಿದಲ್ಲಿ ಒಂದು ಚ್ಯುತಿ ಬರದಂತೆ ನೋಡ್ಕೊಂಡಿದ್ದಾರೆ. ಬಗ್ಗೆ ಕೊಡೋದು, ಡಾಕ್ಯುಮೆಂಟ್ಸ್ ಬಗ್ಗೆ ಚೆಕ್ ಮಾಡೋದು, ಯಾರಿಗೆ ಕೊಟ್ಟರೆ ಹೆಂಗ ಏನು, ಅವ್ರು ಬೇಕಾದಷ್ಟು ಆತ್ಮೀಯ ಇರಲಿ, ಆ ವ್ಯಕ್ತಿ ಸ್ವಲ್ಪ ಸರಿಯಾಗಿ ಲೋನ್ ತುಂಬುವಂತ ಪ್ರವೃತ್ತಿ ಇರಲಿಲ್ಲ ಅಂತಂದ್ರೆ ಯಾವುದೇ ಮುಲಾಜ್ ಇಲ್ಲಾರ್ದಾನೆ ಅವಾಗ ಲೋನ್ ಕೊಟ್ಟಿರ್ಲಾರ್ದಷ್ಟು ಉದಾಹರಣೆಗಳದಾವ ನಮ್ಮ ಮುಂದೆ. ಆ ವ್ಯಕ್ತಿ ಎಷ್ಟೇ ತಮಗೆ ಅವ್ರಿಗೆ ವೈಯಕ್ತಿಕವಾಗಿ ಏನೇ ಇರಲಿ, ಅದು ಕರೆಕ್ಟ್ ಆಗಿ ಬ್ಯಾಂಕಿಂದ ರಿಕವರಿ ಕರೆಕ್ಟ್ ಇದ್ದಾತಂದ್ರೆ ಅವ್ನು ಎಷ್ಟು ಕೇಳೋಣ ಅದಕ್ಕಿಂತ ಹೆಚ್ಚು ಕೊಡಕ್ಕೆ ಸಹ ಪ್ರಯೋಜನಗಳನ್ನು ಮಾಡ್ಕೊಂಡಾರ. ಇದ್ರ ಮೂಲ ಉದ್ದೇಶ ಇಷ್ಟೇ, ಬ್ಯಾಂಕಿನ ಬೇಳೆ ಏಳಿಗೆಯನ್ನ, ಈ ಅಶೋತ್ತರವನ್ನ, ಬ್ಯಾಂಕಿನ ಮೂಲ ಉದ್ದೇಶವನ್ನ ಉನ್ನತವಾಗಿ ಏರಿಸಬೇಕು ಅನ್ನೋದು ಮೂಲ ಉದ್ದೇಶ ಇದೆ. ಇದಕ್ಕೆ ಹಾಗೆ ನಮ್ಮ ಸಿಂಗಾರಗೌಡರಾಗ್ಲಿ, ನಾರಾಯಣ ಸ್ವಾಮಿಯವರಾಗ್ಲಿ, ನಮ್ಮ ದಿವಂಗತ ಜಗನ್ನಾಥ ಶೆಟ್ಟಿಯವರಾಗ್ಲಿ ಸಹ ಅವರಿಗಿಂತ ಹಿರಿಯ ಹಿರಿಯರು ಅದನ್ನ ಬ್ಯಾಂಕ್ ಸ್ಥಾಪನೆ ಮಾಡೋರು ನವದಿ ನವದಿ ಜಡ್ಜ್ ಸಾಹೇಬರು, ಇವರೆಲ್ಲರೂ ಒಂದು ಆಶೀರ್ವಾದ, ಕೃಪಾ ಆಶೀರ್ವಾದ ಬ್ಯಾಂಕಿನ ಮೇಲಿದೆ.
ಈಗ ಸತೀಶ್ ಹೊಸಲ್ ಅವರು ಒಂದು ಭಾಷಣ ಮಾಡಿದ್ರು. ಈ ಬ- ಈ ಬ್ಯಾಂಕಿನ ಒಂದು ಇಲೆಕ್ಷನ್ ಆಗೋಕ್ಕಿಂತ ಮೊದಲ ನಮ್ಮೂರು ಬ್ಯಾಂಕ್ ಅಂತ ಒಂದು ಪೇಪರ್ದಲ್ಲಿ ಬಂದಿತ್ತು. ಅದನ್ನ ನೋಡಿ ಬಹಳ ಖುಷಿ ಪಟ್ಟೆ. ಎಷ್ಟು ಹೆಮ್ಮೆ ಇದೆಯಪ್ಪ ಈ ನಮ್ಮೂರ ಬ್ಯಾಂಕ್ ಅನ್ನುವಂತ ಒಂದು ಶಬ್ದ ಅನ್ನೋದತ್ತು. ಇದು ನಮ್ಮ ನಮ್ಮ ಮನೆ ಅನ್ನುವಂತ ಭಾವನೆಯಿಂದ ಸತೀಶ್ ಹೊಸಲ್ ಅವರು ಎಲ್ಲರಿಗೂ ನಮ್ಮ ನಮ್ಮೂರು ಬ್ಯಾಂಕ್ ಅಂತ ಹೇಳಿದ್ರು. ಅದಕ್ಕೆ ಈ ಬ್ಯಾಂಕ್ ಬೆಳಿಬೇಕಾದ್ರೆ ಈ ಒಂದು ಮುದ್ದೇಬಿಹಾಳದ ಎಲ್ಲ ವ್ಯಾಪಾರಸ್ಥರು ಮತ್ತು ಎಲ್ಲ ಜನ ಜನಸಾಮಾನ್ಯರು ಕೂಡಿಕೊಂಡು ಬೆಳೆದಂತ ಒಂದು ಬ್ಯಾಂಕನ್ನು ಮುಂದೆ ನಡೆ ಯಾರಾದರೂ ಸ್ಥಾಪನೆ ಮಾಡಿರ್ತಾರೆ, ಆದ್ರೆ ಬೆಳವಣಿಗೆ ಮಾಡುವುದು ಬಹಳ ಕಷ್ಟಕರವಾದ ಒಂದು ಜವಾಬ್ದಾರಿ ಇರ್ತೈತಿ. ಅಂತ ಒಂದು ಜವಾಬ್ದಾರಿಯನ್ನು ಇವತ್ತು ಸತೀಶ್ ಹೊಸಲರು ಹತ್ತು ವರ್ಷ ಸತತವಾಗಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಒಳ್ಳೆಯ ಒಂದು ಟೀಮನ್ನು ಕಟ್ಟಿಕೊಂಡು ಇವತ್ತ ಯಾರ ಟೀಮ್ ಅಂದ್ರೆ ಸತೀಶ್ ಹೊಸಲ ಟೀಮ್ ಅಂತ ಹೇಳ್ತಾರೆ ಜನಸಾಮಾನ್ಯರೆಲ್ಲರೂ. ಅದಕ್ಕೆ ಅವ್ರು ಎಲ್ಲರೂ ಆರಿಸಿ ಬಂದಿರಿ, ಎಲ್ಲಾ ಪದಾಧಿಕಾರಿಗಳು ಬಂದಿದ್ದೀರಿ. ಈ ಜವಾಬ್ದಾರಿವಾಗಿ ಒಂದು ಮಾಡಿಕೊಂಡು ಹೋದ್ರೆ ಮುಂದಿನ ಪೀಳಿಗೆಗೆ ನಾವು ದಾರಿದೀಪವಾಗಿರ್ತೀವಿ.
ಕಾರ್ಯಕ್ರಮದಲ್ಲಿ ದಿ ಕರ್ನಾಟಕ ಬ್ಯಾಂಕ್ನ ನೂತನ ಪದಾಧಿಕಾರಿಗಳಿಗೆ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿ ವಿವಿಧ ಕ್ಷೇತ್ರದಲ್ಲಿ ಅಧಿಕಾರವನ್ನು ವಹಿಸಿಕೊಂಡ ಸಾಧಕರಿಗೆ, ನಿರ್ದೇಶಕರಿಗೆ, ಪದಾಧಿಕಾರಿಗಳಿಗೆ, ನಾಮನಿರ್ದೇಶಿತ ಸದಸ್ಯರಿಗೆ ಹೇಮರೆಡ್ಡಿ ಮಲ್ಲಮ್ಮ ಸೇವಾ ಸಂಘದಿಂದ ಸನ್ಮಾನಿಸಿ ಗೌರವಿಸಿದರು.
Prabhugouda Sidareddy, Amaranna Biradar, M B Navadagi, Ganesh Annagoni, Basanagouda Patil, Ravi Tadasad, Netaji Nelavade, Dhanappa Nagtan, doctor Shankaragouda Karekal, R B Patil ವಕೀಲರು ವೇದಿಕೆಯಲ್ಲಿದ್ದರು. ಪ್ರಾಸ್ತಾವಿಕವಾಗಿ ಎಸ್ ಬಿ ತುಮ್ಗಿ ಮಾತನಾಡಿದರು. ಮುರಾರ್ಜಿ ಶಾಲೆಯ ವಿದ್ಯಾರ್ಥಿಗಳು ಪ್ರಾರ್ಥಿಸಿ ಸ್ವಾಗತ ಗೀತೆಯನ್ನು ಹಾಡಿದರು. ಸುರೇಶ್ ಗೌಡ ಪಾಟೀಲ್ ಸ್ವಾಗತಿಸಿದರು. ಶಿಕ್ಷಕರಾದ ಸಿದ್ದನಗೌಡ ಬಿಜ್ಜೂರ್ ಹಾಗೂ ಮಹಾದೇವ್ ಕುಂಬಾರ್ ನಿರೂಪಿಸಿದರು. ನಿಂಗನಗೌಡ ಬಿರಾದರ್ ವಂದಿಸಿದರು. ರೆಡ್ಡಿ ಸಮಾಜದ ಬಾಂಧವರು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.